A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಾರ್ವಜನಿಕರು ಓಡಾಡುವ ಫುಟ್ಪಾತ್ ಆಕ್ರಮಿಸಿಕೊಂಡವರ ತೆರವು ಕಾರ್ಯಾಚರಣೆ ದಿನಾಂಕ ಇಪ್ಪತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಬುಧವಾರ ಬೆಳಗ್ಗೆ ಆ, ದುರ್ಗಿಗುಡಿಯ ಸೀನಪ್ಪ ಶೆಟ್ಟಿ ವೃತ್ತ, ಮಲ್ಲಿಕಾರ್ಜುನ ಟ್ಯಾಕೀಸ್, ಮಥುರಾ ಪ್ಯಾರಡೈಸ್, ಜುಯಾಲಕಾಸ್, ಮಲೆನಾಡು ಡಯಾಗ್ನಸ್, ವಾತ್ಸಲ್ಯ ಹಾಸ್ಪಿಟಲ್, ರಾಘವೇಂದ್ರ ಸ್ವಾಮಿ ಮಠ ಸುತ್ತಮುತ್ತಲಿನ ಎಲ್ಲಾ ಬೀದಿ ಬದಿ ವ್ಯಾಪಾರಿಗಳನ್ನ ಸೀತಾರಾಮ್ ದೇವಸ್ಥಾನದ ಹಿಂಭಾಗದ ಬೀದಿ ಬದಿ ವ್ಯಾಪಾರಿಗಳ ವ್ಯಾಪಾರದ ವಲಯಕ್ಕೆ ಸ್ಥಳಾಂತರಿಸಲಾಯಿತು. ಇನ್ನು ನಿನ್ನೆ ದಿನಾಂಕ ಹತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಸಾರ್ವಜನಿಕರು ಓಡಾಡುವಂತಹ ರಸ್ತೆಗಳಲ್ಲಿ ಹಾಗೂ ವಾಹನಗಳ ನಿಲ್ಲುವ ಸ್ಥಳಗಳಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಮನಸೋ ಇಚ್ಛೆಯಂತೆ ರಸ್ತೆಯಲ್ಲಿ ತಮ್ಮ ಸಾಮಗ್ರಿಗಳನ್ನು ಹರಡಿಕೊಂಡು ವ್ಯಾಪಾರ ಮಾಡ್ತಾ ಇರುವುದನ್ನು ಸಾರ್ವಜನಿಕ ದೂರಿನ ಅನ್ವಯ ಪೊಲೀಸ್ ಇಲಾಖೆಯು ಎಲ್ಲ ಬೀದಿ ಬದಿ ವ್ಯಾಪಾರಿಗಳನ್ನ ತೆರವುಗೊಳಿಸಿದ್ರು.
ಮೇಡಮ್, ಇವ್ರದ್ದು ಕ್ಯಾಂಟೀನ್, ಇವ್ರದ್ದು ಪಾನಿಪುರಿ ಅಂಗಡಿ, ಇವ್ರದ್ದು ಕ್ಯಾಂಟೀನ್, ಇವ್ರದ್ದು ಪಾನಿಪುರಿ ಅಂಗಡಿ, ಅಲ್ಲಿ ತೆಂಗಿನಕಾಯಿ ಅಂಗಡಿ, ಕಬ್ಬಿನ ಆ ಕಬ್ಬಿನ ಅಂಗಡಿ ಎರಡು ಕಡೆ ಹಾಕ್ಯಾನಂತೆ. ಕಂಪ್ಲೇಂಟ್ ಬಂದು ಅವ್ರದ್ದು ನಿಮ್ಮ ಹತ್ರ ಮೀಟಿಂಗ್
ಅದೊಂದ್ ಕಡೆ ಒಂದ್ ಒಂದ್ ಕಡೆಗೆ ಎಲ್ಲಾದ್ರೂ ಅವಕಾಶ.
ಒಂದ್ ಕಡೆಗೆ ಅವಕಾಶ ಕೊಟ್ಬಿಟ್ರೆ ಮುಗಿದ್ಬಿಡ್ತಾವ. ನೋಡಪ್ಪ, ಈಗ ನಿಮ್ಗೆ ಏನ್ ಜಾಗ ಇದೆ ಅಲಾಟ್ಮೆಂಟ್ ಮಾಡಿದ್ವು, ಇದು ಕೊಟ್ಟಾದ್ಮೇಲೆ ಸೆಡ್ ಹಾಕ್ಸ್ತಾರೆ ಪೂರ್ತಿ ಎ ಟು ಝೆಡ್. ಈ ಸದ್ಯಕ್ಕೆ ಇಲ್ಲಿ ಹಾಕೊಳ್ಳಿ ಜಾಗ ಇದ್ಮೇಲೆ ಸೆಡ್ಡಿಂಗ್ ಯೂಸ್ ಎಲ್ಲ ಪ್ಲಾನಿಂಗ್ ಮಾಡ್ಕೊಂಡು ಆ ಫುಡ್ ಕೋರ್ಟ್ ಏನು ವ್ಯವಸ್ಥೆ ಮಾಡಿದ್ಯೋ ಅದೇ ರೀತಿ ನಿಮ್ಗೆ ಮಾಡ್ಕೊಡ್ತಾರೆ ಮೊದಲು ಇಲ್ಲಿದ್ದವರಿಗೆ, ಸರಿನಪ್ಪ?
ಹಾ ಹಾ ಅಷ್ಟೇ. ಅದು ನಮಗೆ ನೀರಿದೊಂದು, ನಮ್ಗೆ ಕರೆಂಟ್ ಇದೊಂದು ನಮ್ಗೆ ವ್ಯವಸ್ಥೆ ಮಾಡಿಕೊಟ್ರೆ ನಮಗೆ ವ್ಯಾಪಾರ.
ಅಲ್ಲ, ಅದೆಲ್ಲದೂ ಮಾಡಿಸ್ಕೊಡ್ತೀವಿ ನಿಮಗೆ. ಕರೆಂಟು, ನೀರಿಂದು ಏನ್ ಬೇಕು ಅಷ್ಟುನು, ಸರಿನಾ?
ಹಾ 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 ವ್ಯಾಪಾರ ಹಾ ವ್ಯಾಪಾರ ಮಾಡ್ಕೊಳ್ಳಿ.
ನೋಡಿ, ಮತ್ತೆ ಯಾವ್ದೇ ರೀತಿ ಫುಟ್ಪಾತ್ ನಲ್ಲಿ ಆಲ್ಮೋಸ್ಟ್ ಯಾರು ಇರಂಗಿಲ್ಲ. ಹಾ,
ಫುಟ್ಪಾತಲ್ಲಿ ಇರ್ಬೇಕಂತ ನಮ್ಗೆ ಏನೂ ಇಲ್ಲ.
ಇಲ್ಲ, ಸರಿನಾ?
ನಮ್ಗೆ ವ್ಯವಸ್ಥೆ ಮಾಡಿಕೊಟ್ರೆ ನಾವು ಇದು ಅಷ್ಟೇ.
ಏನ್ I D card ನಿಮ್ಗೆ ವೆಂಡಿಂಗ್ ಝೋನ್ ಮಾಡಿದೆ ಇಲ್ಲಿ ನೋಡಿ, ಎಲ್ಲರಿಗೂ ಹಾಕಿದೆ ಆಲ್ಮೋಸ್ಟ್.
ಹಾ
ಮತ್ತೆ ಯಾರು ಫುಟ್ಪಾತ್ ಅಲ್ಲಿ ಎತ್ಸಿದ್ರು ನಮ್ಮನ್ನ ಕರಿಬೇಡಿ ಯಾರು.
ಹಾ ತಾಳೆ
ಮಾತ್ರ ಸರ್, ಮತ್ತೆ ಬೇರೆ ಅಲೋ ಇಲ್ಲ.
ಆಫ್ ಮಾಡಿ.
ಪರ್ವೇಜ್ ಫೋನ್ ಮಾಡಿದೆ, ನೀವಿಲ್ಲಿದ್ದೀರಾ?
ಮಾಡಿದ್ದೀನಿ, ಬರ್ತಾ ಇದ್ದಾರೆ.
ಇದ್ರ ಜಗ ನೈ ಜೇ ಥೂ. ಜಾಗ ಅವ್ರು ಕೊಡೋದು, ನಮ್ದಲ್ಲ.